ಅದು ನಮ್ಮ ಪಾಪ ದೇವ್ರ ಮನೆ ಹತ್ರ ಸೂಸು ಮಾಡ್ಬಿಟ್ಟು ನೀರು ಚೆಲ್ಬಿಟ್ಟೈತೆ, ಗೊತ್ತಾಗ್ಲಿಲ್ಲ ನನಗೆ. ಬೀರುಯಿಂದ ಬರ್ಬೇಕಾದ್ರೆ ಬೀರುಲ್ಲಿ ಫೈಲ್ಗಳು ತಗೊಂಡು ಹಿಂಗೆ ಬರ್ಬೇಕಾದ್ರೆ ಜಾರ್
ಅಲ್ಲಿ ಲಿಗಮೆಂಟ್ ಆವಾಗ ಸೆಟ್ ಐತೆ. ಬಟ್ ಅಲ್ಲಿ ಡಾಕ್ಟರ್ ಏನ್ ಮಾಡ್ತಾರೆ, ನಿಮಗೆ ಆಪರೇಷನ್ ಮಾಡ್ತಾರೆ, ರಾಡ್ ಹಾಕ್ತಾರೆ ನಿಮಗೆ. ನಾವು ವಿತೌಟ್ ಆಪರೇಷನ್ ಏನು ರಾಡ್ ಇಲ್ಲ ಏನಿಲ್ಲ, ಸಮಸ್ಯೆ ಎಲ್ಲ ರೆಡಿ ಮಾಡಿ ಕೊಡ್ತೀವಿ.
ಈಗ ಇಳಕ್ ತೆಗೆದವ್ರೆ ಸರ್ ಇವರು, ಸ್ವಲ್ಪ ನೋವು ಕಮ್ಮಿ ಆಗಿದೆ, ಹಿಂಗೆ ಬಿಡೋಕ್ಕಾಗ್ತಾ ಇರ್ಲಿಲ್ಲ.
ಸರ್ ನೀವೇ ನೋಡಿದ್ರು ಇವಾಗ ಹೆಂಗ್ ಬಂದ್ರು ಅಂತ ಅವರು ಎತ್ಕೊ ಬಂದ್ರು, ಇದು ಅಳ್ಕೊ ಬಂದ್ರು ಅವರು, ಅವಲೆ ಅಪ್ಪಲೆ ಅಮ್ಮಲೆ ಅಂತ ದೇವರು ಶಿವ ಅಂತ ಹೇಳಿದ್ರು. ಇವ್ ದೇವ್ರ ದಯೆಯಿಂದ ಇವಾಗ ಕೂತವ್ರು, ನಗ್ತಾ ಕೂತವ್ರೆ.
ಈಗ ಇಳಕ್ ತೆಗೆದವ್ರೆ ಸರ್ ಇವರು, ಸ್ವಲ್ಪ ನೋವು ಕಮ್ಮಿ ಆಗಿದೆ, ಹಿಂಗೆ ಬಿಡೋಕ್ಕಾಗ್ತಾ ಇರ್ಲಿಲ್ಲ. ಈಗ ಪರವಾಗಿಲ್ಲ ಸರ್.
ಜೈಂಟ್ ಕಡ್ಕೊಬಿಟ್ಟಿದ್ದು ಕುಣ್ಸಿದೀನಿ, ಲಿಗಮೆಂಟ್ ಅರ್ಧೋಗ್ಬಿಡುತ್ತೆ, ಟೈಮ್ ತಗೋದೆ ಬಂದು ತೋರಿಸ್ಕೋಬೇಕು. ದೇವ್ರ ದಯೆಯಿಂದ ರೆಡಿ ಮಾಡಿ ಚಾಮುಂಡಿ ಬೆಟ್ಟ ಹತ್ತಿಸ್ತೀನಿ, ಅಷ್ಟು ಬೇಕಂದ್ರೆ ಗ್ಯಾರಂಟಿ ಕೊಡ್ತೀನಿ. ದೇವ್ರ ದಯೆಯಿಂದ ರೆಡಿ ಮಾಡಿ ಚಾಮುಂಡಿ ಬೆಟ್ಟ ಹತ್ಬೇಕು. ಹಾ, ಲಿಗಮೆಂಟ್ ಏನಂತ ಆಪರೇಷನ್ ಮಾಡ್ತಾರೆ, ನಾನು ವಿದ್ಯುತ್ ಆಪರೇಷನ್ ಕುಣ್ಸಿದೀನಿ, ಇವಾಗ ಟಕ್ಕಂತ ಕುಣ್ಸಿದೀನಿ, 25 ಸೆಕೆಂಡ್ ಕುಣ್ಸಿದೀನಿ ದೇವ್ರ ದಯೆಯಿಂದ.
ಅದು ನಮ್ಮ ಪಾಪ ದೇವ್ರ ಮನೆ ಹತ್ರ ಸೂಸು ಮಾಡ್ಬಿಟ್ಟೆ, ನೀರು ಚೆಲ್ಬಿಟ್ಟೈತೆ, ಗೊತ್ತಾಗ್ಲಿಲ್ಲ ನನಗೆ. ಬೀರುಯಿಂದ ಬರ್ಬೇಕಾದ್ರೆ ಬೀರುಲ್ಲಿ ಫೈಲ್ಗಳು ತಗೊಂಡು ಹಿಂಗೆ ಬರ್ಬೇಕಾದ್ರೆ ಜಾರ್ ಬಿಟ್ಟು ದೇವ್ರ ಮನೆಗೆ ಹಿಂಗೆ ಕಾಲು ಹಿಂಗೆ ಉಲ್ಟಾ ತಿರುಗಿ ಜಾರ್ ಬಿಟ್ಟು ದೇವ್ರ ಮನೆಗೆ ಬಿದ್ದು. ಈಗ ಒಂದು ಅರ್ಧ ಗಂಟೆಲಿ ಅಷ್ಟು. ಈಗ ಇಳಕ್ ತೆಗೆದವ್ರೆ ಸರ್ ಇವರು, ಸ್ವಲ್ಪ ನೋವು ಕಮ್ಮಿ ಆಗಿದೆ, ಹಿಂಗೆ ಬಿಡೋಕ್ಕಾಗ್ತಾ ಇರ್ಲಿಲ್ಲ. ಈಗ ಪರವಾಗಿಲ್ಲ ಸರ್. ರಮಾಬಾಯಿ ನಗರದವರು.
ಏನು ಮನೆಯಲ್ಲಿ ನೀರಿದ್ರೆ ಟೈಲ್ಸ್ ಮೇಲೆ ಬಡ್ಗೆ ಜಾರ್ ಬಿದ್ದುಬಿಟ್ಲು, ಉಳುಕ್ಬಿಡ್ತು ಮಂಡಿ 3 ಜನ ಆಟೋದಲ್ಲಿ ಆಗ್ತಾ ಇರಲಿಲ್ಲ.
ಕಡ್ಕೊಬಿಟ್ಟಿತ್ತು.
ಇವಾಗ ಕುಂಡ್ರಿಸ್ಬಿಟ್ರಲ್ಲ, ಇವಾಗ ಆಗುತ್ತೆ ನಡೆಯಕ್ಕೆ. ಏನು ಮಾಡ್ತೀವಿ, ಅರ್ಧ ಗಂಟೆಯಲ್ಲಿ ಮುಗಿಸ್ಬಿಟ್ರು, 30 ನಿಮಿಷದಲ್ಲಿ. ಸುಮಾರು ಒಂದು 10 ವರ್ಷದಿಂದ ನೋಡ್ತಾ ಇದ್ದೀವಿ, 10 ವರ್ಷ 10 years back ಎಷ್ಟು ಆಗ್ತಾಯಿತ್ತು. ಅದು ಬೇರೆ ಇದು ಬೇರೆ. ಅಲ್ಲಿ ಸಮಯಕ್ಕೆ ಡಾಕ್ಟ್ರು ಸಿಗ್ತಾ ಇಲ್ಲ, ಅವ್ರು ಬರಬೇಕು ಇವ್ರು ಬರಬೇಕು ಅಂತ ಹೇಳ್ಬಿಟ್ಟಿದ್ದೇನೆ. ಅವರು ಡಿಲೇ ಮಾಡ್ತಾಯಿದ್ರು. ಇಲ್ಲಾಂದರೆ 15 ನಿಮಿಷ 20 ನಿಮಿಷದಲ್ಲೇ ಇದು ಮಾಡಬೇಕು
ಅಂತ ಹೇಳಿದ್ದು. ಇವ್ರಿಗೆ ರಾಡ್ ಕೊಟ್ಬಿಟ್ಟು ಮೂಳೆ ಕೂರಿಸ್ತೀವಿ ಅಂತ. ನಮ್ಗೆ ವಯಸ್ಸಾಗಿದೆ, ತಡ್ಕೊಳ್ಳೋ ಶಕ್ತಿ ಇರಲ್ಲ ಅಂತ ಕೆಲವ್ರು ಬೇರೆ ಸುಮಾರು ಜನ ಹೇಳಿದ್ರು. ಆಮೇಲೆ ಇಲ್ಲಿಗೆ ಬಂದ್ವಿ, ಇವರು ಕೈಯಲ್ಲೇ ಇದು ಮಾಡಿ
ಅವರ ಕುಂಡ್ರಿಸ್ಬಿಟ್ರು.
ಯಾರೇ ಏನೇ ಸಜೆಷನ್ ಮಾಡಿದ್ರು ಅಣ್ಣ, ನಾವು ಇಲ್ಲಿಗೆ
ಇಲ್ಲಿಗೆ ನಾನು ಸುಮಾರು ಜನಕ್ಕೆ ಇಲ್ಲಿಗೆ ಕಳ್ಸಿದ್ದೀನಿ. ಹಿಂಗೆ ಕಾಲು ತಿರುಗಿಸಿ ಉಳುಕ್ ತೆಗೆದ್ರು, ಕೂರ್ಸು ಮೂರು ಕೂರಿದ್ರು. ಸೊ ಪರವಾಗಿಲ್ಲ ಸರ್. ಈಗ ನೋವು ಕಮ್ಮಿ ಆಗಿದೆ. ಸುಮಾರಾಗಿ ನಮ್ಮ ಮನೆಯವ್ರಿಗೆ ಇನ್ನೊಂದೊಂದು 5-6 ವರ್ಷದಿಂದನೂ ನಾನು ಇಲ್ಲಿಗೆ ಬರ್ತಾ ಇದ್ದೀನಿ ನಮ್ಮ ಮನೆಯವ್ರು ಕರ್ಕೊಂಡು. ಪರವಾಗಿಲ್ಲ ಸರ್. ನಾವು ಹಾಸ್ಪಿಟ್ಲಿಗೆ ಹೋಗಲ್ಲ, ಇಲ್ಲಿಗೆ ಬರೋದು. ಈಗಲೂ ನನಗೆ ಇದೆ ಫಸ್ಟ್ ಆಗಿರೋದು, ಈ ಫಸ್ಟ್ ಇಲ್ಲಿಗೆ ಬಂದಿರೋದು.
ಸರ್ ನೀವೇ ನೋಡಿದ್ರು ಇವಾಗ ಹೆಂಗ್ ಬಂದ್ರು ಅಂತ ಅವರು ಎತ್ಕೊ ಬಂದರು, ಇದು ಅಳ್ಕೊ ಬಂದರು ಅವರು, ಅವಲೆ ಅಪ್ಪಲೆ ಅಮ್ಮಲೆ ಅಂತ ದೇವರು ಶಿವ ಅಂತ ಹೇಳಿದ್ರು. ಇವ್ ದೇವ್ರ ದಯೆಯಿಂದ ಇವಾಗ ಕೂತವ್ರು, ನಗ್ತಾ ಕೂತವ್ರೆ. ಜೈಂಟ್ ಕಡ್ಕೊಬಿಟ್ಟಿದ್ದು ಕುಣ್ಸಿದ್ದೀನಿ, ಲಿಗಮೆಂಟ್ ಅರ್ಧೋಗ್ಬಿಡುತ್ತೆ, ಟೈಮ್ ತಗೋದೆ ಬಂದು ತೋರಿಸ್ಕೋಬೇಕು. ದೇವ್ರ ದಯೆಯಿಂದ ರೆಡಿ ಮಾಡಿ ಚಾಮುಂಡಿ ಬೆಟ್ಟ ಹತ್ತಿಸ್ತೀನಿ, ಅಷ್ಟು ಬೇಕಂದ್ರೆ ಗ್ಯಾರಂಟಿ ಕೊಡ್ತೀನಿ. ದೇವ್ರ ದಯೆಯಿಂದ ರೆಡಿ ಮಾಡಿ ಚಾಮುಂಡಿ ಬೆಟ್ಟ ಹತ್ಬೇಕು, ಆ ಥರ ಮಾಡ್ಕೊಡ್ತೀನಿ, ನನ್ನ ಜವಾಬ್ದಾರಿ ಅದು. ಲಿಗಮೆಂಟ್ ಆಗಿದ್ರು ನ್ಯಾಚುರಲ್ ಟ್ರೀಟ್ಮೆಂಟ್ ನಂದು ರೆಡಿ ಮಾಡ್ಕೊಡ್ತೀನಿ.
ಸರ್ ಲಕ್ಷಾಂತರ ರೂಪಾಯಿ ನಮ್ಮದು ದೇವ್ರ ದಯೆಯಿಂದ ಕೈ ಗುಣ ಕೊಟ್ಟಿದ್ದೆ ದೇವರು, ಅದನ್ನ ಉಳಿಸ್ಕೊಬಂದು ಕೆಲಸ ಮಾಡ್ತಾ ಇದೀವಿ, ಎಲ್ಲರಿಗೂ ಸಕ್ಸಸ್ ಆಗೈತೆ. ಲಿಗಮೆಂಟ್ ಚರ್ಮದ ಮೂಳೆ ಬರ್ತದೆ ಸರ್, ಒಳ್ಳೇದು. ಲಿಗಮೆಂಟ್ ಜೈಂಟ್ ಪಕ್ಕದಲ್ಲಿ ಮಧ್ಯದಲ್ಲಿ ಚರ್ಮದ ಮೂಳೆ ಬರ್ತದೆ, ಅದು ಲಿಗಮೆಂಟ್ ಅಂತೀವಿ ಅದಕ್ಕೆ. ಅಷ್ಟೇ, ಅದು ಕಟ್ಟಾಗಿ ಜೈಂಟ್ ಸ್ಲಿಪ್ ಆಗಿ ತೂಕ ಬಿದ್ದು ಜಾರಿ ಇರೋದು ಕಟ್ಟಾಗಿ ಜೈಂಟ್ ಕಡ್ಕೊಬಿಟ್ಟಿತ್ತು. ಈಗ ಕುಣ್ಸಿದ್ವಿ, ಜೈಂಟ್ ಕುಣ್ಸಿದ್ವಿ, ಲಿಗಮೆಂಟ್ ಸ್ವಲ್ಪ ಕುತ್ಕೊಳ್ಳಿ, ಸ್ವಲ್ಪ ಒಂದು 3-4 ಸೆಟ್ಟಿಂಗ್ ಬರಬೇಕು, ರೆಡಿ ಮಾಡ್ಕೊಡ್ತೀನಿ. ಚಾಮುಂಡಿ ಬೆಟ್ಟ ಹತ್ಬೇಕು ದೇವ್ರ ದಯೆಯಿಂದ ಅಂತ ಮಾಡ್ಕೊಡ್ತೀನಿ. ನೋಡಿ, ನೀವು ಕಣ್ಣಿಂದ ನೋಡಿದ್ದೀರ ಅವ್ರು ಹೆಂಗೆ ಬಂದರು, ಹೆಂಗೆ ಕೂತವ್ರೆ. ಇವಾಗ ಅಳ್ಕೊಂಡು ಬಂದರು, ನಡ್ಕೊಂಡು ಇವಾಗ ನಕ್ಕೊಂಡು ಹೋಗ್ತಾರೆ ಅವರು. ದೇವ್ರ ದಯೆಯಿಂದ ಅಳ್ಕೊಂಬಂದರು, ನಕ್ಕೊಂಡು ಹೋಯ್ತವ್ರೆ. ಇಂದ ಟೈಮ್ ನಾವು 3 ದಿವಸಕ್ಕೆ ಒಂದ್ಸತಿ ಬರೋಕೆ ಹೇಳ್ತೀವಿ.
ಇದೇನು ಪಟ್ಟಿ ಕಟ್ಬಿಡ್ತೀರಾ ಹೆಂಗೆ?
ಇದಾಗ ನಾವು ಬ್ಯಾಂಡೇಜ್ ಕೊಡ್ತೀವಿ, ಏನಕ್ಕೆ ಅಂದರೆ ಸಪೋರ್ಟ್ ಕೊಡ್ತೀವಿ ನಾವು. ಈ ಕಡೆ ಈ ಕಡೆ ಅಲ್ಲಾಡಬಾರ್ದು, ಜೈಂಟು ಬಿಗಿ ಮಾಡ್ಬಿಡ್ತೀವಿ ನಾವು, ಕಟ್ಬಿಟ್ಟು ಆ ಕಡೆ ಈ ಕಡೆ ಅಲ್ಲಾಡೋಂಗಿಲ್ಲ. ಅದು ಒಳಗಡೆ ಏನೈತೆ, ಒಂದು ಆಯಿಲ್ ಇರುತ್ತೆ, ಕ್ಯಾಲ್ಸಿಯಂ ಕಚ್ ಗಮ್ಮು ಅಂಟು ಪದಾರ್ಥ ಅಂಶ ಇರ್ತದೆ. ಅಂಟು ಅಂಶ ಹೋಗಿ ಏನಂದರೆ ಬಿಗಿ ಮಾಡಿಬಿಡ್ತದೆ ಮೂಳೆಗೆ. ಆ ಲಿಗಮೆಂಟ್ ಆವಾಗ ಸೆಟ್ ಐತೆ. ಬಟ್ ಅಲ್ಲಿ ಡಾಕ್ಟ್ರ್ ಏನು ಮಾಡ್ತಾರೆ, ನಿಮಗೆ ಆಪ್ರೇಷನ್ ಮಾಡ್ತಾರೆ, ಆ ಲಿಗಮೆಂಟ್ ರಾಡ್ ಹಾಕ್ತಾರೆ ನಿಮಗೆ.
ರಾಡ್ ಬೇರೆ ಹಾಕ್ತಾರೆ.
ನಾವು ವಿತೌಟ್ ಆಪ್ರೇಷನ್ನು ಏನು ರಾಡ್ ಇಲ್ಲ ಏನಿಲ್ಲ, ಸಮಸ್ಯೆ ಇಲ್ಲ, ರೆಡಿ ಮಾಡಿ ಕೊಡ್ತೀವಿ. ಅಲ್ಲಿ ಹೋದ್ರೆ ಸ್ಕ್ಯಾನಿಂಗು, ಎಕ್ಸ್ರೇ, ಒಂದು ಸ್ಕ್ಯಾನಿಂಗ್ ತೊಗೋಬೇಕಂದ್ರೆ 7,500 ರೂಪಾಯಿ ಸ್ಕ್ಯಾನಿಂಗ್ ತೊಗೋಬೇಕು. ನಾವು ಸ್ಕ್ಯಾನಿಂಗ್ ಕೈಲಿ ಹಿಡ್ಕೋಬೇಕು, ಎಕ್ಸ್ರೇ ಕೈಲಿ ಹಿಡ್ಕೋಬೇಕು. ನಾವು ಹಂಗೆ ಹೇಳ್ಬಿಡ್ತೀವಿ, ಇದೇ ಇದೇ ಪೊಸಿಷನಲ್ಲಿ ಆಗೈತೆ, ಹಿಂಗೆ ಆಗೈತೆ ಅಂತ ನಾವು ಹೇಳ್ತೀವಿ ಸರ್. ಸರ್ ನಮ್ಗೆ ಆ ಟೈಮಲ್ಲಿ ನಾವು ಮಾಡ್ಕೊ ಬರ್ತಾ ಇದ್ದೀವಿ, ಅದು ಅಬ್ಸರ್ವಿಂದ ಹೇಳ್ಬಿಡ್ತೀವಿ ಸರ್. ಆ ಕಾಲಿಂದ ಮಾಡ್ಕೊ ಬರ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ಈ ಥರ ಕೇಸ್ ನಮಗೆ ಸುಮಾರು ಇದು ನಮಗೆಲ್ಲ ಮಾಮೂಲಿ ಸರ್. ಇದು ಈ ಕೇಸ್ಗಳು ನಮಗೆ ಮಾಮೂಲಿ.
ಮಾಮೂಲಿ ನಿಮಗೆ
ಇದು ಟಕ್ ಟಕ್ ಅಂತ ಹೊಡಿತಾ ಇರ್ತೀವಿ, ಇಲ್ಲ ಟಕ್ ಟಕ್ ಅಂತ ಮಾಡಿ ಕಳಿಸ್ತಾ ಇರ್ತೀವಿ, ಟಕ್ ಟಕ್ ಅಂತ ಮಾಡಿ ಕಳಿಸ್ತಾ ಇರ್ತೀವಿ ಸರ್.
ಹೊಡಿಬೇಕು ಚಿಟ್ಕೆ ಹಂಗೆ.
ನಳ ನೋವು ಮಂಡಿ ಜಾಸ್ತಿ ಇವಾಗ, back pain, spondylitis, slip disc ಅಂತೆಲ್ಲ ಜಾಸ್ತಿ ಆಗಿದೆ.
Back pain
ಬ್ಯಾಕ್ ಅಲ್ಲೋಗ್ರೆ ಸ್ಪಾಂಡ್ ಕಾರ್ಡ್ ತಿರುಗಾಡೋದ್ರಲ್ಲಿ ಆಪ್ರೇಷನ್ ಮಾಡ್ತಾರೆ. ವಿತೌಟ್ ಆಪರೇಷನ್ ನ್ಯಾಚುರಲ್ ಟ್ರೀಟ್ಮೆಂಟಲ್ಲಿ ನಾನು ಬ್ಯಾಕ್ ಪೇನ್ ರೆಡಿ ಮಾಡ್ಕೊಡ್ತೀನಿ ಸರ್. ಸರ್ ಬ್ಯಾಕ್ ಪೇನ್ಗೆ ಭಾಳ ಏನೇ ಅಂದರೆ ಸರ್, ಕಂಪ್ಯೂಟರ್, ಲ್ಯಾಪ್ಟಾಪ್ ರಶ್ ಕೊಡೋಕ್ಕಿಲ್ಲ, ಜಾಸ್ತಿ ಓಡಾಟ ಮಾಡ್ತಾರೆ, ಗಾಡಿ ಓಡಿಸ್ತಾರೆ. ಅದು ನಿಮಗೆ ಬ್ಯಾಕ್ ಪೇನ್ ಏನೈತೆ, ಸ್ವಲ್ಪ ಜನ ವೀಕ್ನೆಸ್ ಇರ್ತದೆ. ಅದು ಏನು ಮಾಡ್ತಾರೆ, ಗ್ಯಾಪ್ ಆಗಿಬಿಡುತ್ತೆ, ಇದಾಗ್ಬಿಡುತ್ತೆ, ನಡೆಯೋಕೆ ಹಾಕಿಲ್ಲ, ಪ್ಯಾರಾಲಿಸ್ ಥರ ಆಪ್ರೇಷನ್ ಮಾಡ್ಬಿಟ್ಟು ಪ್ಯಾರಾಲಿಸ್ ಆಗ್ಬಿಡುತ್ತೆ, ನಡೆಯೋಕೆ ಹಾಕಿಲ್ಲ. ನಾನು ಪ್ಯಾರಾಲಿಸ್ ಇಲ್ಲ, ಹಂಗೆ ದಮ್ ಬಂದರೆ ಟ್ರೀಟ್ಮೆಂಟ್ ಮಾಡ್ಕೊಡ್ತೀನಿ, ಕ್ಲೀನಾಗಿ ಟೈಮ್ ತೊಗೋತಿದ್ದೆ, ರೆಡಿ ನ್ಯಾಚುರಲ್ ಟ್ರೀಟ್ಮೆಂಟ್ ಮಾಡ್ಕೊಡ್ತೀನಿ. ಪ್ಯಾರಾಲಿಸ್ ಆಗೋಕ್ಕಿಲ್ಲ, ಏನೂ ಆಗೋಕ್ಕಿಲ್ಲ. ನಮ್ಮ ಸ್ಮಾರ್ಟ್ ಕಾರ್ಡು ಇಲ್ಲ ಅದೆಲ್ಲ ಮಾಡ್ಕೊಡ್ತೀವಿ sir. Back pain, spondylitis, slip discs, discs ಬಲ್ಜಾಗ್ಬಿಡುತ್ತೆ, ಆ ಡಿಕ್ಸ್ ಬಲ್ಜಾದ್ರೂ ನಾವು ರೆಡಿ ಮಾಡ್ಕೊಡ್ತೀವಿ ಸರ್. ಆ ಕೆಲ್ಸಕ್ಕೆ ಜನ ಹೇಳ್ತಾರೆ ಸರ್, ಆ ಕೆಲ್ಸಕ್ಕೆ ದುಡ್ಡು ತಗೋತೀವಿ ಸರ್. ಸರ್ ಅಲ್ಲೋಗ್ರೆ ನೀವು ಸ್ಕ್ಯಾನಿಂಗ್ಗೆ 7,500, 8,500, 15,000, 25,000 ಹೇಳಿ.
5,000.
ಸ್ಕ್ಯಾನಿಂಗ್ ಎಷ್ಟು ತಗೋತಾರಮ್ಮ ಡಾಕ್ಟ್ರು?
ತಗೋತಾರೆ ಸರ್. ಸ್ಕ್ಯಾನಿಂಗ್ ಅಂದರೆ ಮೂಳೆಗೆ ಸ್ಕ್ಯಾನಿಂಗ್ ಮಾಡಿಸ್ತೀನಿ, CT ಸ್ಕ್ಯಾನಿಂಗ್ ಅಂದರೆ 7,000 8,000 ಹಂಗೆ ತಗೊಂತಾರೆ.
ಇವಾಗ ಡಾಕ್ಟ್ರ್ ಹೋದ್ರೆ ಏನು ಮಾಡ್ತಾರೆ? ಹಾಂ ಹಾಂ ಆಪ್ರೇಷನ್ ಮಾಡ್ತೀವಿ ಅಂದರೆ ಎಷ್ಟು ಮಡಿಕೋಬೇಕು?
ಮಾಡ್ಕೋಬೇಕು ಸರ್, ಒಂದು 50,000 ರೂಪಾಯಿ ತನಕನೂ, 1 ಲಕ್ಷ ತನಕನೂ ಆಗುತ್ತೆ sir.
ಹಾಂ ಹಾಂ ಅಡ್ಮಿಟ್ ಮಾಡಿದ್ರೆ ಈಗ ICU ಮಾಡಿದ್ರೆ ಬಿಟ್ರೆ, ICU ಮಾಡಿದ್ರೆ ಆಪ್ರೇಷನ್ ಮಾಡಿದರೆ ಅದು ಒಂದು 2 ಲಕ್ಷ ಮಡಿಬಿಟ್ಟು ಬರಬೇಕು.
ಅದು ಒಂದಷ್ಟು ಆಗುತ್ತೆ ಸರ್, ಈ ಲಕ್ಷದ ಮೇಲೇ ಆಗುತ್ತೆ, ಲಕ್ಷದ ಮೇಲೇ ಆಗುತ್ತೆ ಸರ್ ನಮ್ಗೆ.
ಇಲ್ಲಿ ಹೆಂಗ ಎಷ್ಟಕ್ಕಾಗತ್ತೆ?
ಸರ್ ಇಲ್ಲಿ ನಮ್ಮ ಮನೆಯವ್ರಿಗೆ ಕೈ ಆದಾಗ ಒಂದು ಆವಾಗ ತೊಗೊಂಡಿದ್ದು 3,000 ರೂಪಾಯಿಗೆ ನಾನು ಮಾಡಿಸ್ಕೊಂಡು ಹೋಗಿದ್ದೆ ಸರ್,
5,000 10,000. ಹಾಂ
ಬರೀ
ಬರೀ 3,000 ರೂಪಾಯಿ ಆವಾಗ ನಮ್ಮ ಮನೆಯವ್ರಿಗೆ ಮಾಡಿಸಿದ್ದು.
ಅಲ್ಲ, ಇವ್ರಿಗೇನು ಬುದ್ಧಿ ಇಲ್ವಾ? 1 ಲಕ್ಷ ಖರ್ಚಾಗುತ್ತೆ, 3000 ತಗೋತಾರಲ್ಲ
ಸರ್, ಭಗವಂತ ಇದ್ದಾನೆ ಸರ್ ಅವ್ರಿಗೆ.
ನನ್ಗೆ ಹೇಳ್ತಾರೆ ಕಮ್ಮಿ ದುಡ್ಡು ತಗೋತಾರಲ್ಲ, ಹೆಂಗೆ ಜನ ಹೇಳ್ತಾರೆ ಜಾಸ್ತಿ ತಗೋತಾರಂತ, ನೀವು ಹಿಂಗೆ ಹೇಳ್ತಾ ಇದೀರಲ್ಲ ಅಂತ ಹೇಳ್ತಾರೆ ಅವರು.
ಹ್ಞೂ, ಜಾಸ್ತಿ ತಗೋ. ಹ್ಞೂ, ಇಲ್ಲ ಸರ್,
ಜಾಸ್ತಿ ತಗೋತಾರ ಪರವಾಗಿಲ್ವಾ ಜನ? ಕೈ ದುಡ್ಡು ಬಡವರು ಬಾದಾಮಿ.
ಪರವಾಗಿಲ್ಲ ಸರ್, ಕೈ ಕಮ್ಮಿನೇ ತಗೊಳ್ತಾರೆ ಸರ್, ಕಮ್ಮಿ ಬಡವರು. ಹಾಂ ಹಾಂ ಸರ್, ಹಾಂ ಸರ್, ಖಂಡಿತವಾಗ್ಲೂ ಕಮ್ಮಿನೇ ತಗೊಳ್ಳೋದು ಅವ್ರ ದುಡ್ಡು. ಬಡವರು ಬಾದಾಮಿನೇ ಸರ್. ಇವ್ರ ಕೈ ಮುಗಿಬೇಕು, ಇವ್ರ ಕೈ ಮುಗಿಬೇಕು ಸರ್ ಅಷ್ಟೇ ದೇವ್ರಿಂದ. ಯಾಕೆಂದರೆ ನಮ್ಮ ಈ ಸ್ಥಿತಿಗೆ ಹಾಸ್ಪಿಟ್ಲ್ಗೆ ಹೋಗಿದ್ರೆ ಇದೇ ಟ್ರಸ್ಟ್
ಅಲರ್ಜಿ.
ಏನೇ ಇತ್ತು ಅಂದ್ರೆ ಅಣ್ಣ ಇಲ್ಲಿಗೆ ಅಣ್ಣವ್ರಿಗೆ ಹೇಳಿ ಮಾಡಿಸ್ತೀವಿ ನಾವು. ಅಣ್ಣವ್ರು ಚೆನ್ನಾಗಿ ಮಾಡ್ತಾರೆ. ನಮ್ಗೆ ಇರೋದ್ರಲ್ಲಿ ಅಣ್ಣವರೇ ಬೆಸ್ಟು ಅಣ್ಣ ಮೈಸೂರಲ್ಲಿ. ಇನ್ನು ಹೊರಗಡೆ ಹೋದರೆ ಇನ್ನೂ ತುಂಬ ಜನ ಸಿಗ್ತಾರೆ. ನಮ್ಗೆ ಅನುಕೂಲವಾಗಿ ಹತ್ರದಲ್ಲಿ ನಮ್ಗೆ ಏನೇ ಇದ್ರೂ ಸ್ಪಂದಿಸೋದು, ಹಣಕಾಸಿನ ವಿಚಾರದಲ್ಲಿ ಏನೇ ಇದ್ರು ಅಣ್ಣ ಸ್ಪಂದಿಸೋದು ಇವರು ಅಣ್ಣವ್ರು.
ಕಮ್ಮಿ ಬಜೆಟಲ್ಲಿ.
ಅಣ್ಣ ಹಾಸ್ಪಿಟ್ಲಿಗೆ ಹೋದರೆ, ಈಗ ಹಾಸ್ಪಿಟ್ಲಿಗೆ ಹೋದರೆ ವಾಪಸ್ ಬರ್ತೀವೋ ಇಲ್ಲೋ ಅನ್ನೋದೇ ಕನಸು. ಇವಾಗ ದುಡ್ಡು ಅಲ್ಲ, ದುಡ್ಡು ಪ್ರಶ್ನೆ ಅಲ್ಲ, ಈಚೆಗೆ ನಾವು ನೆಮ್ಮದಿಯಾಗಿ ಬರ್ತೀವೋ ಇಲ್ವೋ ಅನ್ನೋದೇ ಕನಸು ಅಣ್ಣ. ಏನೋ ಮಾಡೋಕೆ ಹೋಗಿ ಏನೋ ಆಗ್ಬಿಟ್ರೆ ಅಣ್ಣ, ನಡೆಯೋಕೆ ಇರಲಾರ್ದಂಗೆ ಆಗ್ಬಿಟ್ರೆ ಹಂಗೆ ಹಾಸ್ಪಿಟ್ಲಲ್ಲಿ ಅಣ್ಣ. ದುಡ್ಡು ಅಣ್ಣ ಖರ್ಚಾದರೂ ಪರವಾಗಿಲ್ಲ ಅಣ್ಣ, ಪೇಷಂಟ್ ಚೆನ್ನಾಗಿತ್ತು ಅಂತಂದರೆ ಚೆನ್ನಾಗಿತ್ತು. ನಾನೇ ಕರ್ಕೊಬರ್ತೀನಿ ಅಣ್ಣವ್ರ ಹತ್ರಕ್ಕೆ. ನನ್ನ ಆಟೋ ಓಡಿಸ್ಕೊಂಡು ಯಾರಿಗಾರ ಏನಾದ್ರು ಹೆಚ್ಚು ಕಮ್ಮಿ ಆಯಿತು, ಕಾಲು ಉಳುಕ್ತು, ಬೆಟ್ಟು ಉಳುಕ್ತು ಅನ್ನೋದ್ರೆ ಅಣ್ಣವ್ರ ಹತ್ರಕ್ಕೆ ಕರ್ಕೊಬರೋದು ನಾವು.
ಅಣ್ಣರು.
ಸ್ಟಾರ್ಟಿಂಗ್ ಅವ್ರಿಗೆ ಮೂಮೆಂಟ್ ಮಾಡೋಕೆ ಏನೂ ಆಯ್ತಿರ್ಲಿಲ್ಲ ಅಣ್ಣ, ಫುಲ್ ಸ್ಟ್ರಕ್ ಆಗಿದ್ರು. ಸ್ಟ್ರಕ್ ಆಗಿದ್ರು ಅವ್ರಿಗೆ ಪ್ರಾಬ್ಲಮ್, ನೋವು ಜಾಸ್ತಿ ಆಯಿತು. ಈಗ ಅಣ್ಣವ್ರ ಹತ್ರ ಕರ್ಕೊಬಂದ್ಮೇಲೆ ಸ್ವಲ್ಪ ಫ್ರೀಯಾಗಿ ಅವರೇ. ಇವಾಗ ಒಂದು ಸ್ವಲ್ಪ ರೆಸ್ಟ್ ತಗೊಂಡ್ರೆ ಸರಿ ಹೋಯ್ತದೆ ಅಣ್ಣ. ಜಾಲಿ ಜಾಲಿ ಅಣ್ಣ, ಮೂಳೆ ನೋವು ಖಾಲಿ ಅಣ್ಣ. ಜಾಲಿ ಜಾಲಿ ಮೂಳೆ ನೋವು ಖಾಲಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.